Hi friends, welcome back to my YouTube channel. So villain ಅವರು ಈಗ ಎರಡನೇ ಟಾಸ್ಕ್ನ ಕೊಟ್ಟಿದ್ದಾರೆ. ಫಸ್ಟ್ನೇ ಟಾಸ್ಕ್ನ ಗಿಲ್ಲಿ ಹಾಗೂ ಅಶ್ವಿನಿಯವರಿಗೆ ಕೊಟ್ಟಿದ್ದರು. ಸೊ ಅದರಲ್ಲಿ ಗಿಲ್ಲಿ ಹಾಗೂ ಅಶ್ವಿನಿ ಅವರು ಸಕ್ಸಸ್ ಆಗಿದ್ದಾರೆ. ಈಗ ಎರಡನೇ ಟಾಸ್ಕ್ನ ಕೊಟ್ಟಿದ್ದಾರೆ. ಎರಡನೇ ಟಾಸ್ಕ್ ಏನು ವಿಲನ್ ಕೊಟ್ಟಿದ್ದಾರೆ ಅಂದರೆ, ಅವರು ನಿದ್ದೆ ಮೇಲೆ ಕೊಟ್ಟಿದ್ದಾರೆ. ಮನೆ ಮಂದಿ ಎಲ್ಲ ಮಲಗಬೇಕಂದ್ರೆ ಧನುಷ್ ಹಾಗೆ ರಘು ಅವರು ಸೈಕಲ್ನ ತುಣಿತಾನೇ ಇರಬೇಕು. ಒಬ್ಬರಾದ್ಮೇಲೆ ಒಬ್ಬರು ತುಣಿತಾನೇ ಇರಬೇಕು. 10 ಸೆಕೆಂಡ್ಗಿಂತ ಹೆಚ್ಚಿಗೆ ಏನಾದ್ರು ಅವರು ಸ್ಟಾಪ್ ಮಾಡಿದರೆ ಮನೆ ಮಂದಿ ಎಲ್ಲ ನಿದ್ದೆ ಬಿಡಬೇಕಾಗುತ್ತೆ. ಸೊ ಅಂಥ ಟಾಸ್ಕ್ನ ಕೊಟ್ಟಿದ್ದಾರೆ. ರಘು ಮತ್ತು ಧನುಷ್ ಅವರು ಬೆಳಗಿನ ಜಾವ ತನಕ ಪಾಪ ತುಣಿತಾನೇ ಇದ್ದರು. ಗಿಲ್ಲಿ ಅಂತೂ ಮಧ್ಯೆ ಬಂದು ಏನಾದ್ರು ಕಾಫಿ ಬೇಕಾ, ಏನಾದ್ರು ಬೇಕು ಅಂತ ವಿಚಾರಿಸ್ತಾನೆ ಇದ್ದ. ಮತ್ತು ಗಿಲ್ಲಿನೂ ಹೋಗಿ ಮಲ್ಕೊಳ್ತಾರೆ. ಮತ್ತು ಬೆಳಗಿನ ಜಾವನೂ ಎಲ್ಲರಿಗಿಂತ ಮುಂಚೆನೇ ಗಿಲ್ಲಿ ಎದ್ದು ಮತ್ತೆ ಕೇಳ್ತಿದ್ದಾರೆ. ಈ ಟಾಸ್ಕ್ನ ಈಗ bigg Boss ಅವರು ಧನುಷ್ ಹಾಗೂ ರಘುಗೆ ನೀಡಿದ್ದಾರೆ. ಈ ಟಾಸ್ಕು ಏನಾಗಿದೆ, ಫುಲ್ ಕಂಪ್ಲೀಟ್ ಮಾಡಿದ್ದಾರೆ. ಅದರಿಂದ ಅವ್ರಿಗೆ ಏನಾದ್ರು ಈಗ ಗಿಲ್ಲಿ ಹಾಗೂ ಅಶ್ವಿನಿ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕಿಗೆ ಮುಂದೋಗ್ಬೋದು. ಅಂದರೆ ಕಾವ್ಯನ ಅಳಿಸಿದ್ರಿಂದ ಮತ್ತು 3 ಕಿಚ್ಚನ ಚಪ್ಪಾಳೆ ಫೋಟೋನ ಸ್ಟೋರ್ ರೂಮ್ ತಂದು ಇಟ್ಟಿರೋದ್ರಿಂದ ಆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅವರು ನೇರವಾಗಿ ಆಯ್ಕೆಯಾಗಿದ್ದಾರೆ. ಅದೇ ಥರ ಧನುಷ್ ಮತ್ತು ರಘು ಅವರಿಗೇನಾದ್ರು ಆಪರ್ಚುನಿಟಿ ಇದೆಯಾ ನೋಡಬೇಕು. ಬಟ್ ಮನೆ ಮಂದಿ ಎಲ್ಲ ಮಲಗಬೇಕಂದ್ರೆ ಧನುಷ್ ಹಾಗೂ ರಘು ಅವರು ಸೈಕಲ್ನ ತುಣಿತಾನೆ ಇರಬೇಕು. ಇದನ್ನು ಕಂಪ್ಲೀಟ್ ಮಾಡಿದ್ದಾರೆ ಅನಿಸುತ್ತೆ. ನೋಡೋಣ, ಮುಂದಿನ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಯಾರ್ಯಾರು ಫಸ್ಟು ಈ ವಿಡಿಯೋನ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.